ಕಾರವಾರದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ತಮ್ಮ ನೂತನ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದರು.
ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿದ್ದ ನವೀಕರಣಗೊಂಡ ಸಂಸದರ ಕಚೇರಿಯನ್ನ ರಿಬ್ಬನ್ ಕತ್ತರಿಸಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ದು, ಈ ವೇಳೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಎಸಿ ಕನಿಷ್ಕಾ ಸೇರಿ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬಳಿಕ ನಗರಸಭೆ ಅಧ್ಯಕ್ಷರ ರವಿರಾಜ್ ಅಂಕೋಲೇಕರ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಸಂಸದರಿಗೆ ಪುಷ್ಪಗುಚ್ಛ ನೀಡಿ ಅಭಿನಂದಿಸಿದರು. ಈ ವೇಳೆ ಪ್ರತಿಕ್ರಿಯಿಸಿದ ಸಂಸದ ಕಾಗೇರಿ, ಇದು ಜನರ ಕಾರ್ಯಾಲಯವಾಗಿದ್ದು ಸರ್ಕಾರ ಮತ್ತು ಜನರ ನಡುವಿನ ದೂರ ಕಡಿಮೆ ಮಾಡಲು ನೆರವಾಗುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಇವತ್ತು ಕಾರವಾರದ ಜಿಲ್ಲಾಧಿಕಾರಿಗಳ ಈ ಕಚೇರಿಯಲ್ಲಿ ಹಿಂದಿನಿಂದ ಇದ್ದಂತಹ ನಮ್ಮ ಸಂಸದರ ಕಚೇರಿಯನ್ನ ನಾನು ಇವತ್ತು ಪೂಜೆ ಮಾಡೋದ್ರ ಮೂಲಕ ಮತ್ತೆ ಅದನ್ನು ಪ್ರಾರಂಭಿಸಿದ್ದೇನೆ. ಹಾಗೆ ನೋಡಿದರೆ ಸಂಸದನಾಗಿ ತಕ್ಷಣದಿಂದಲೇ ನನ್ನ ಸಹಾಯಕ ಸಿಬ್ಬಂದಿಗಳು ಇಲ್ಲಿದ್ದು ಸಾರ್ವಜನಿಕರ ಎಲ್ಲ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ, ಅವರ ಅಹವಾಲುಗಳನ್ನು ಸ್ವೀಕರಿಸ್ತಾ, ಪರಿಹಾರವನ್ನು ಕಂಡುಕೊಳ್ತಾ ಈ ಕಾರ್ಯಾಲಯ ಮುಂದೆ ನಡೆದೇ ಇತ್ತು ನಾನು ಸಂಸದನಾದ ಪ್ರಾರಂಭದಿಂದಲೂ. ಆದರೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಬಂದಾಗಿದ್ದಂತಹ ಈ ಕಚೇರಿ ಈಗ ಮತ್ತೆ ಪುನರ್ನಿರ್ಮಾಣ ಮಾಡಿ ಅದಕ್ಕೆ ಬೇಕಾದಂತಹ ಅಗತ್ಯ ಸೌಲಭ್ಯಗಳನ್ನೆಲ್ಲವನ್ನು ಜೋಡಿಸಿ ಇವತ್ತು ಅದರ ಬೆಳಗ್ಗಿನಿಂದ ಧಾರ್ಮಿಕ ಪೂಜೆಗಳನ್ನೆಲ್ಲವನ್ನು ನಡೆಸಿ ಈಗ ಅದರ ಉದ್ಘಾಟನೆಯ ಪ್ರಕ್ರಿಯೆಯನ್ನೆಲ್ಲ ಪೂರ್ಣ ಮಾಡಿದ್ದೇವೆ. ಈ ಕಾರ್ಯಾಲಯ ಸಂಸದರ ಕಾರ್ಯಾಲಯ, ಇದು ಜನರ ಕಾರ್ಯಾಲಯ. ನನ್ನ ಸಹಾಯಕ ಸಿಬ್ಬಂದಿಗಳು ಇಲ್ಲಿದ್ದೇ ಇರ್ತಾರೆ. ಜಿಲ್ಲೆಯಿಂದ ಅಥವಾ ಎಲ್ಲಿಂದಾದರೂ ಯಾರಿಗೆ ಏನೇ ಯಾವುದೇ ರೀತಿಯ ಕಷ್ಟ ಸುಖಗಳಾಗಲಿ, ತೊಂದರೆ ತೊಡಕುಗಳಾಗಲಿ, ಸರ್ಕಾರದ ಸಂಸದರ ಕಚೇರಿಯ ಸಹಾಯ ಬೇಕಾದರೆ ಅವರು ಈ ಕಚೇರಿಯಿಂದ ಅದನ್ನು ಪಡೆಯೋದಕ್ಕೆ ಮುಕ್ತವಾದ ಅವಕಾಶ ಇದೆ. ಅದನ್ನು ಪಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಸಂಸದನಾಗಿ ನಾನು ಬಂದಾಗ ಸಾರ್ವಜನಿಕರನ್ನು ಭೇಟಿ ಮಾಡೋದಕ್ಕೂ ಸಹ ಇದೊಂದು ಸೂಕ್ತವಾದ ಕಚೇರಿ ಸ್ಥಳ ಆಗಿರುತ್ತೆ. ಪ್ರವಾಸದಲ್ಲೇ ಇರಬೇಕಾದಂತಹ ಅಗತ್ಯತೆ ನಮಗಿರೋದ್ರಿಂದಾಗಿ ಆ, ಈ ರೀತಿಯ ಶಿರ್ಸಿಯಲ್ಲಿಯೂ ನನ್ನದೇ ಆದಂಥ ಒಂದು ಕಾರ್ಯಾಲಯ ಇದೆ, ಇಲ್ಲೂ ಒಂದು ಕಾರ್ಯಾಲಯ ಇದೆ. ಅಗತ್ಯ ಇದ್ದಲ್ಲಿ ನಮ್ಮ ಬೇರೆ ಬೇರೆ ಕಡೆಯಲ್ಲಿಯೂ ಸಹ ನಮ್ಮ ಆ, ಪ್ರಮುಖರು ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಆ, ಸಹಾಯವನ್ನು ಮಾಡಿ ಅವರಿಗೆ ಶಿರಸಿ ಕಾರ್ಯಾಲಯದಲ್ಲಿ ಆಗಬೇಕು, ಕಾರವಾರ ಕಾರ್ಯಾಲಯದಲ್ಲಿ ಆಗಬೇಕು, ಅಥವಾ ನನ್ನ ಭೇಟಿ ಮಾಡಿ ಈ ಕೆಲಸಗಳ ವಿವರ ಹೇಳಬೇಕು, ಇದನ್ನೆಲ್ಲವನ್ನು ಅವರು ತಿಳಿಸಿ ಸಹಾಯ ನೀಡೇ ನೀಡ್ತಾರೆ. ಹಾಗಾಗಿ ಇದು ಜನರ ಕಾರ್ಯಾಲಯ. ಈ ಕಾರ್ಯಾಲಯ ಇದು ಆ, ಸರ್ಕಾರದ ಮತ್ತು ಜನರ ಮಧ್ಯೆ ಇರುವಂಥ ದೂರವನ್ನು ಕಡಿಮೆ ಮಾಡಿ ಜನಪ್ರತಿನಿಧಿಗಳ ವ್ಯವಸ್ಥೆ ಬಗ್ಗೆ ಇನ್ನಷ್ಟು ಹೆಚ್ಚು ವಿಶ್ವಾಸ ಮೂಡಿಸೋದಕ್ಕೆ ಬೇಕಾದಂಥ ಒಂದು ಕಾರ್ಯಾಲಯ ಆಗಿರುತ್ತೆ ಅಂತ ನಾನು ಒಂದು ವಿಶ್ವಾಸದಲ್ಲಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
Canara plus news, Karwar.